ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಭಗವಂತನ ಪ್ರೇಮ ಬೆಳೆಯುವಂತೆ ಕರ್ಮ ಮಾಡಬೇಕು. ಜಗತ್ತಿನಲ್ಲಿ ಕೊಡು ತೆಗೆದುಕೊಳ್ಳುವ ನಿಯಮವೇ ಇರುತ್ತದೆ. ಕಟ್ಟಿಗೆಯ ಎರಡು ತುಂಡುಗಳನ್ನು ಜೋಡಿಸಬೇಕಾದರೆ ಪ್ರತಿಯೊಂದರಲ್ಲಿಯೂ ಸ್ವಲ್ಪ ಸ್ವಲ್ಪ ಭಾಗವನ್ನು ಕೆತ್ತಿ ಒಂದರಲ್ಲೊಂದು ಕೂಡಿಸುತ್ತಾರೆ. ಇದರಿಂದ ಅವುಗಳ ಉತ್ತಮ ಜೋಡಣೆಯಾಗುತ್ತದೆ. ಅದರಂತೆ ಪ್ರತಿಯೊಬ್ಬ ಮನುಷ್ಯನು ತನ್ನಲ್ಲಿಯ ಸ್ವಲ್ಪ ಸ್ವಲ್ಪ ದೋಷಗಳನ್ನು ಕೆತ್ತಿ ತೆಗೆದದ್ದಾದರೆ ಪರಸ್ಪರರಲ್ಲಿಯ ಪ್ರೇಮವೆಂಬ ಜೋಡಣೆಯು ಸುಂದರವಾಗಿ ಕೂರುತ್ತದೆ. ಇದಕ್ಕಾಗಿ ವಿಚಾರಪೂರ್ವಕ ಹಾಗೂ ಸಾವಧಾನತೆಯಿಂದ ವರ್ತಿಸುವುದು ಅವಶ್ಯವಿರುತ್ತದೆ. ಮನೆಯಲ್ಲಿಯೇ ಆಗಲಿ ಅಥವಾ ಹೊರಗೆ ಆಗಲಿ ಪ್ರೇಮದ ವರ್ಚಸ್ಸು ಇರಬೇಕೇ ಹೊರತು ಭಯದ ವರ್ಚಸ್ಸು ಇರಬಾರದು. ತಾಯಿ ಮಕ್ಕಳ ಪ್ರೇಮದಂತೆ ಭಗವಂತನ ಬಗ್ಗೆ ಪ್ರೇಮವಿರಬೇಕು. ಹಾಗೆಯೇ ಅವ ಅದರಂತೆಯೇ ನಮ್ಮ ವರ್ತನೆ ಇರಬೇಕು. ಒಂದು ವಿಶಿಷ್ಟ ನಿಯಮ ಇರುವುದೇನೆಂದರೆ, ಯಾರಿಗೆ ಒಳಗೂ ಹೊರಗೂ ಭಗವಂತನ ಪ್ರೇಮ ಪ್ರಾಪ್ತವಾಗಿರುತ್ತದೆಯೋ ಅಂಥ ಮನುಷ್ಯನು ಭಗವದ್ ಭಜನೆಯಲ್ಲಿ ಕುಣಿಯತೊಡಗಿದನೆಂದರೆ ಅವನ ಸ್ಪರ್ಶ ಹೊಂದಿದವರು ಭಗವಂತನ ಪ್ರೇಮದಲ್ಲಿ ಕುಣಿಯತೊಡಗುತ್ತಾರೆ. ಭಗವತ್ ಪ್ರೇಮವು ಒಂದು ದೊಡ್ಡ ಹುಚ್ಚು ಇರುತ್ತದೆ. ಇದು ಯಾರಿಗೆ ಲಭಿಸುತ್ತದೆಯೋ ಅವನು ನಿಜವಾಗಿಯೂ ಭಾಗ್ಯಶಾಲಿ. ಭಗವಂತನ ಪ್ರೇಮ ಪ್ರಾಪ್ತವಾಯಿತೆಂದರೆ ಅವನ ವಾಣಿಯಲ್ಲಿ ಎಲ್ಲ ಉತ್ತಮ ಗುಣಗಳು ಬರುತ್ತವೆ. ಪುಸ್ತಕಗಳನ್ನು ಓದಿ ಅಥವಾ ಕೇವಲ ಬುದ್ಧಿಯಿಂದ ಜಗತ್ತಿನ ನಶ್ವರತೆಯು ಎಂದು ತಿಳಿಯಲಾರದು. ಭಗವತ್ ಪ್ರೇಮವು ಬೆಳೆದಂತೆ ಅದು ತಾನಾಗಿಯೇ ತಿಳಿಯುತ್ತದೆ. ಬಾಯಿಯಲ್ಲಿ ಹುಣ್ಣು ಬಂದ ಮನುಷ್ಯನಿಗೆ ಹಸಿವೆ ಇದ್ದರೂ ತಿನ್ನಲು ಬರುವುದಿಲ್ಲ ಅಥವಾ ಅನ್ನವು ರುಚಿ ಹತ್ತುವುದಿಲ್ಲ. ಅದರಂತೆ ಅಂತಃಕರಣದಲ್ಲಿ ಭಗವತ್ ಪ್ರೇಮವಿದ್ದರೂ ನಾವು ಬಾಹ್ಯ ಪ್ರಪಂಚದಲ್ಲಿ ಆಸಕ್ತರಾಗಿರುವುದರಿಂದ ನಮಗೆ ನಾಮದ ರುಚಿ ಹತ್ತುವುದಿಲ್ಲ.
ಬಾಯಲ್ಲಿಯ ಹುಗಳು, ಬಾಯಲ್ಲಿಯ ಹುಣ್ಣುಗಳು ಕಡಿಮೆಯಾಗುವುದಕ್ಕೆ ಮೊದಲು ಔಷಧ ತೆಗೆದುಕೊಳ್ಳಬೇಕು. ಅದರಂತೆ ನಾಮದಲ್ಲಿ ರುಚಿ ಬರಬೇಕಾದರೆ ಮೊದಲು ಪ್ರಪಂಚದಲ್ಲಿಯ ಆಸಕ್ತಿ ಕಡಿಮೆಯಾಗಬೇಕು. ಈ ಪ್ರಪಂಚದ ಆಸಕ್ತಿ ಬಿಡುವುದು ಅಥವಾ ಕಡಿಮೆಯಾಗುವುದು ಬಹಳ ಕಠಿಣ ಕೆಲಸವಾಗಿರುತ್ತದೆ. ಅದಕ್ಕಾಗಿ ಭಗವಂತನ ವಿಷಯದಲ್ಲಿ ಪ್ರೇಮ, ಅನುಸಂಧಾನ ಹಾಗೂ ಸತ್ಸಂಗ ಇವೇ ಮೂರು ಉಪಾಯಗಳಾಗಿರುತ್ತವೆ. ಭಗವಂತನು ಅನಂತ ರೂಪಿ ಹಾಗೂ ಅನಂತ ಕಡೆಗೆ ವ್ಯಾಪಿಸಿರುತ್ತಾನೆ. ಆದ್ದರಿಂದ ಅವನ ಪ್ರಾಪ್ತಿಗಾಗಿ ಅನಂತ ಸಾಧನೆಗಳು ಇರಲಿಕ್ಕೇ ಬೇಕು. ಅವರವರ ಮನೋರಂಜನೆಗನುಸಾರ ಮನೋರಚನೆಗೆ ಅನುಸಾರವಾಗಿ ಪ್ರತಿಯೊಬ್ಬರೂ ಸಾಧನೆ ಮಾಡುತ್ತಾರೆ. ಆದರೆ ಈ ಎಲ್ಲ ಸಾಧನೆಗಳಲ್ಲಿ ಭಗವಂತನ ಪ್ರೇಮವು ಸಮಭಾವದಿಂದ ಇರಲಿಕ್ಕೇ ಬೇಕು. ಭಗವಂತನ ಪ್ರೇಮವು ಯಾವುದೇ ಸಾಧನೆಯ ಪ್ರಾಣವಾಗಿರುತ್ತದೆ. ಆ ಪ್ರೇಮ ಪ್ರಾಪ್ತಿಗಾಗಿ ನಿತ್ಯ ಭಗವಂತನನ್ನು ಪ್ರಾರ್ಥಿಸಬೇಕು. ಯಾರಿಗೆ ಈ ಪ್ರೇಮ ಪ್ರಾಪ್ತವಾಗುತ್ತದೆಯೋ ಅವನು ಸೃಷ್ಟಿಯ ಕಡೆಗೆ ಕೌತುಕದಿಂದ ನೋಡುತ್ತಾನೆ. ನಿಜವಾಗಿಯೂ ಯಾರಿಗೆ ಒಮ್ಮೆ ಭಗವಂತನ ಪ್ರೇಮವು ಉಂಟಾಗುತ್ತದೆಯೋ ಅವನಿಗೆ ಬೇರೆ ಏನು ಅಡ್ಡ ಬರಲು ಶಕ್ಯವಿಲ್ಲ. ಭಗವಂತನ ನಾಮಕ್ಕೆ ನೀತಿಯೇ ಪಥ್ಯವಾಗಿರುತ್ತದೆ. ಅದನ್ನು ಯಾರು ಕಾಯ್ದುಕೊಳ್ಳುತ್ತಾರೋ ಅವರಿಗೆ ಭಗವಂತನ ಪ್ರೇಮ ಬಂದೇ ಬರುತ್ತದೆ. ಭಗವಂತನ ಮೇಲೆ ಅತ್ಯಂತ ನಿಷ್ಠೆಯನ್ನಿಡಬೇಕು, ಪ್ರೇಮವನ್ನಿಡಬೇಕು. ಭಗವಂತನು ಕಷ್ಟ ಸಾಧ್ಯನಾಗಿರದೆ ಸುಲಭ ಸಾಧ್ಯನಾಗಿರುತ್ತಾನೆ. ಯಾರು ಅತ್ಯಂತ ಹೀನ ದೀನ ಅಜ್ಞನಾಗಿರುತ್ತಾನೋ ಅಂಥವನಿಗೂ ಕೂಡ ಭಗವಂತನು ಪ್ರಾಪ್ತವಾಗುತ್ತಾನೆ. ಯಾರಿಗೆ ಭಗವಂತನ ಪ್ರೇಮ ಬೇಕು ಎಂದು ಅನಿಸುತ್ತದೆಯೋ ಅವರಿಗೆ ನಾಮ ತೆಗೆದುಕೊಳ್ಳುವುದೊಂದೇ ಒಂದು ಮಾರ್ಗವಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.